ಸದಾ ಹಸನ್ಮುಖಿಯಾಗಿದ್ದ ಉಪನ್ಯಾಸಕಿಯ ಬಾಳಲ್ಲಿ ವಿಧಿ ಮೋಸದಾಟ ಆಡಿದೆ. ತಿಂದ ಆಹಾರವೇ ಜೀವಕ್ಕೆ ಅಪಾಯ ತಂದಿದೆ. ಬಾಳಿ ಬದುಕಬೇಕಾಗಿದ್ದ ಯುವತಿ ಉಸಿರು ಚೆಲ್ಲಿದರೂ ಹಲವರಿಗೆ ಆಶಾಕಿರಣವಾಗಿದ್ದಾರೆ. ಅವರೇ ಮಂಗಳೂರಿನ ಖಾಸಗಿ ಕಾಲೇಜಿನ ಉಪನ್ಯಾಸಕಿ ಗ್ಲೋರಿಯಾ ಆಶಾ ರೊಡ್ರಿಗಸ್. ಮೆದುಳು ನಿಷ್ಕ್ರಿಯಗೊಂಡು ಮೃತಪಟ್ಟ ಯುವತಿಯ ಅಂಗಾಂಗಗಳನ್ನು ದಾನ ನೀಡುವ ಮೂಲಕ ಕುಟುಂಬವೊಂದು ನೋವಿನಲ್ಲೂ ಸಾರ್ಥಕತೆ ಮೆರೆದಿದೆ. ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಬಜ್ಪೆ ಪಡು ಪೆರಾರ ನಿವಾಸಿ ಗ್ಲೋರಿಯಾ ಆಶಾ ರೊಡ್ರಿಗಸ್ ಫುಡ್ ಅಲರ್ಜಿಯಿಂದ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಈ ವೇಳೆ ಗ್ಲೋರಿಯಾ ಕೋಮಾಗೆ ಹೋಗಿದ್ದು ಚಿಕಿತ್ಸೆಗೆ ಸ್ಪಂದಿಸದೆ ಮೆದುಳು ನಿಷ್ಕ್ರಿಯಗೊಂಡಿತ್ತು. ಈ ಬಗ್ಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಗ್ಲೋರಿಯಾ ಕುಟುಂಬಸ್ಥರಿಗೆ ತಿಳಿಸಿ ಅಂಗಾಂಗ ದಾನದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಮಗಳ ಇಚ್ಛೆಯೂ ಅದೇ ಆಗಿತ್ತು. ಮಗಳ ಸಾವಿನ ನೋವಿನಲ್ಲಿದ್ದರೂ ಗ್ಲೋರಿಯಾ ಕುಟುಂಬ ತನ್ನ ಮಗಳಿಂದ ಇತರರು ಮರುಜೀವ ಪಡೆಯಲಿದೆ ಎಂದು ಅಂಗಾಂಗ ದಾನಕ್ಕೆ ಒಪ್ಪಿದ್ದಾರೆ. ಫಾದರ್ ಮುಲ್ಲರ್ ಆಸ್ಪತ್ರೆಯ ಮೂಲಕ ಗ್ಲೋರಿಯಾ ಅವರ ಅಂಗಾಂಗಗಳನ್ನು ವಿವಿಧ ಆಸ್ಪತ್ರೆಯ ಸ್ವೀಕೃತದಾರರಿಗೆ ನೀಡಿದೆ. ಇದರಂತೆ ಪಿತ್ತಜನಕಾಂಗ ಮಂಗಳೂರಿನ ಎಜೆ ಆಸ್ಪತ್ರೆಗೆ, ಶ್ವಾಸಕೋಶ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಗೆ, ಹೃದಯವನ್ನ ಬೆಂಗಳೂರಿನ ನಾರಾಯಣ ಹೃದಯಾಲಯಕ್ಕೆ, ಕಿಡ್ನಿಯನ್ನು ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ, ಚರ್ಮ ಮತ್ತು ಕಾರ್ನಿಯಾ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ಯಶಸ್ವಿಯಾಗಿ ಒದಗಿಸಲಾಗಿದೆ ಎಂದು ಫಾದರ್ ಮುಲ್ಲರ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಉದಯ್ ಕುಮಾರ್ ಮಾಹಿತಿ ನೀಡಿದ್ದಾರೆ.
ಗ್ಲೋರಿಯಾ ಅಂತ ಹೇಳಿ ಇಪ್ಪತ್ತ್ಮೂರು ವರ್ಷದ ಮಿಸ್ ಗ್ಲೋರಿಯಾ, ಆಕೆ ವೆನ್ ಇದು ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಪಾರ್ಟ್ ಟೈಮ್ ಟೀಚಿಂಗ್ ಮಾಡ್ತಾಯಿದ್ಲು. ಕಾರ್ಯನಿಮಿತ್ತ ಅವಳು ಹೋಗಿದ್ಲು ಕಾಲೇಜ್ಗೆ. ಅಲ್ಲಿ ತಾಯಿಗೆ ಫೋನ್ ಮಾಡಿ ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ ಊಟ ಮಾಡ್ತೇನೆ ಇಲ್ಲಿ ಕ್ಯಾಂಟೀನಲ್ಲಿ ಅಂತ ಹೇಳ್ತಾಳೆ. ಹೇಳಿ ಅದು ಸ್ವಲ್ಪ ಹೊತ್ತಿಗೆ ಅವಳಿಗೆ ಉಸಿರು ಕಟ್ಟಿದ ಹಾಗಾಗಿ ಅವರ ಬೇರೆ ಸ್ಟಾಫ್ ಇರೋ ರೂಮಿಗೆ ಹೋಗಿ ನನಗೆ ಉಸಿರಾಡ್ಲಿಕ್ಕೆ ಆಗ್ತಿಲ್ಲ, ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾಳೆ. ಕೂಡಲೇ ಅವರು ಸೆಂಟ್ ಅಲೋಷಿಯಸ್ ಕಾಲೇಜಿನ ಸ್ಟಾಫ್ನವರು ಅವಳನ್ನು ವೆಹಿಕಲ್ನಲ್ಲಿ, ಒಂದು ಕಾರಲ್ಲಿ ಕರ್ಕೊಂಡು ಬಂದು ನಮ್ಮ ಕ್ಯಾಶುಯಾಲಿಟಿ ಕರ್ಕೊಂಡು ಬರ್ತಾರೆ. ಆಗಾಗಲೇ ಅವಳು ಉಸಿರಾಟ ನಿಂತು ಹೋಗಿತ್ತು, ಹಾರ್ಟ್ ಕೂಡ ನಿಂತು ಹೋಗಿತ್ತು. ನಾವು ಸುಮಾರು ನಲವತ್ತೈದು ನಿಮಿಷಗಳ ಪ್ರಯತ್ನ ಮಾಡಿ ಪುನಃ ಹಾರ್ಟ್, ಹೃದಯವನ್ನು ಪುನಃ ಬಡಿತಕ್ಕೆ ರಿಸಸ್ಟೇಷನ್ ಅಂತ ಹೇಳ್ತೇವೆ. ವರ್ಷ ಎಲ್ಲೂ ತರಕಾರಿನೇ ತಿಂತಿರ್ಲಿಲ್ವಂತವಳು, ಈ ಹೆದರಿ ಈ ಥರ ಆಗ್ತದೆ ಅಂತ ಹೇಳಿ. ಮೊನ್ನೆ ಮೋಸ್ಟ್ಲಿ ಅವಳಿಗೆ ಹಸಿವೆ ಆಗಿರಬೇಕು, ನಾನು ಕ್ಯಾಂಟೀನಲ್ಲಿ ತಿಂತೇನೆ ಅಂದ್ಲು. ಯಾವುದೋ ಒಂದು ಫುಡ್ ಕೇಳಿರ್ಬೇಕು ಅವಳು. ಅದರಲ್ಲಿ ಕೆಲವು ಸರಿ ಈಗ ನಾನ್ ವೆಜ್ ಕೇಳಿದ್ರು ಕೂಡ ನಾನ್ ವೆಜ್ ಒಟ್ಟಿಗೆ ಸ್ವಲ್ಪ ಅದು ಇದು ಹಾಕಿರ್ತಾರಲ್ಲ ವೆಜಿಟೇರಿಯನ್ಸ್, ವೆಜಿಟೇಬಲ್ಸ್, ಹಾಗೆ ಅವಳು ಕನ್ಸ್ಯೂಮ್ ಮಾಡಿರುವ ಚಾನ್ಸಸ್ ಉಂಟು, ತಿಂದಿರುವ ಸಾಧ್ಯತೆಗಳಿದೆ. ಅದರಿಂದ ಕೂಡಲೇ ಅವಳಿಗೆ ಸಿವಿಯರ್ ಆಗಿ ಅಲರ್ಜಿಕ್ ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಅಲರ್ಜಿ ರಿಯಾಕ್ಷನ್ ತುಂಬ ಜಾಸ್ತಿ, ಅದಕ್ಕೆ ನಾವು ಅನಾಫಿಲ್ಯಾಕ್ಸಿಸ್ ಅಂತ ಹೇಳ್ತೇವೆ.
ಆ ಮೂಲಕ ಉಸಿರು ಚೆಲ್ಲಿದರೂ ಆಶಾ ಹಲವು ಮಂದಿಯ ಬಾಳಿಗೆ ಆಶಾಕಿರಣವಾಗಿದ್ದಾರೆ. ನಗುಮೊಗದ ಉಪನ್ಯಾಸಕಿಯ ವಿವಿಧ ಅಂಗಾಂಗಗಳು ಇತರರ ಬಾಳು ಬೆಳಗಿದೆ. ಇಪ್ಪತ್ಮೂರು ಹರೆಯದ ಉಪನ್ಯಾಸಕಿಯ ಕುಟುಂಬಸ್ಥರು ನೋವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ.